ನಮಸ್ಕಾರ, ನಾನು ಎಸ್ ನಜೀರ್, ಅಂತರಾಷ್ಟ್ರೀಯ ಮಾನವ ಹಕ್ಕು ಮತ್ತು ಸಾಮಾಜಿಕ ನ್ಯಾಯ ಸಂಸ್ಥೆಯ ಜಿಲ್ಲಾಧ್ಯಕ್ಷ. ಇವತ್ತು ಸುದ್ದಿಗೋಷ್ಠಿ ಮಾಡುವ ಉದ್ದೇಶ ಏನೆಂದರೆ, ಮಸ್ಕಿ ವಿಧಾನಸಭಾ ಕ್ಷೇತ್ರದ ಬಳಗಾನೂರು ಪಟ್ಟಣ ಪಂಚಾಯಿತಿಯಲ್ಲಿ ಅಲ್ಲಿರ್ತಕ್ಕಂಥ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಶಿವಕುಮಾರ್ ಮತ್ತು ಆತನ ಸಹೋದರ ಮೂಕಪ್ಪ ಇವರು ಫಾರಂ ನಂಬರ್ ತ್ರೀ ಸಲುವಾಗಿ ಬಂದಿರತಕ್ಕಂಥ ಖಾಜಾ ಸಾವರ್ ಖಾಜಾ ಸಾಬ್ ಅವರ ಮೇಲೆ ಮಾರಣಾಂತಿಕ ಹಲ್ಲೆ ಮತ್ತು ಅವಾಚ್ಯ ಶಬ್ದಗಳನ್ನು ನಿಂದಿಸಿ ಆ, ದೈಹಿಕವಾಗಿ ಅವರಿಗೆ ಹಲ್ಲೆ ಮಾಡಿರ್ತಕ್ಕಂಥದ್ದು ಮಸ್ ಬಳಗಾನೂರು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿರುತ್ತದೆ. ಈ ವಿಷಯವಾಗಿ ಇದುವರೆಗೂ ಪೊಲೀಸ್ ಇಲಾಖೆಯವರು ಯಾವುದೇ ರೀತಿ ಕ್ರಮ ತೆಗೆದುಕೊಳ್ಳದೆ, ಅವರ ಮೇಲೆ ಯಾವುದೇ ರೀತಿ ಶಿಸ್ತು ಕ್ರಮ ಜರುಗಿಸದೆ ಜರುಗಿಸದೆ ಆ, ಮೌನವಾಗಿರುವುದು ಮೇಲ್ನೋಟಕ್ಕೆ ರಾಜಕೀಯ ಒತ್ತಡ ಎಂಬುದು ಇಲ್ಲಿ ತಿಳಿಯುತ್ತದೆ. ಇದನ್ನ ತೀವ್ರವಾಗಿ ಅಂತರಾಷ್ಟ್ರೀಯ ಮಾನವ ಹಕ್ಕು ಸಾಮಾಜಿಕ ನ್ಯಾಯ ಸಂಸ್ಥೆ ಖಂಡಿಸ್ತದೆ. ಕೂಡಲೇ ಏನೈತೆ ಆ ಅಧ್ಯಕ್ಷರನ್ನ ಆ, ಆ, ಅಧ್ಯಕ್ಷ ಸ್ಥಾನದಿಂದ ವಜಾ ಮಾಡಬೇಕು. ಯಾಕಂದ್ರೆ ಅಲ್ಲಿರ್ತಕ್ಕಂಥ ನಡೆದಿರ್ತಕ್ಕಂಥ ಘಟನೆಗಳು, ಸಾಕ್ಷ್ಯಾಧಾರಗಳು ಆ, ನಾಶ ಮಾಡ್ತಕ್ಕಂಥ ಕೆಲಸ ಅಧ್ಯಕ್ಷರು ಮಾಡಬಹುದು. ಆದ್ದರಿಂದ ಅವರು ಕೂಡಲೇ ಏನೈತೆ ಅವರ ಪದ ಪದನಾಮಕ್ಕೆ ರಾಜೀನಾಮೆ ನೀಡಿ, ಆ, ಸದಸ್ಯ ಸದಸ್ಯನ ಸದಸ್ಯ ಸದಸ್ಯತ್ವವನ್ನು ರದ್ದು ಮಾಡಿ ಕಾನೂನು ರೀತಿಯಲ್ಲಿ ಅವರ ಮೇಲೆ ಸೂಕ್ತ ಕ್ರಮ ತಗೊಳ್ಬೇಕಾಗುತ್ತದೆ. ಯಾಕಂದ್ರೆ ದೌರ್ಜನ್ಯಕ್ಕೆ ಒಳಗಾಗಿರ್ತಕ್ಕಂಥವ್ರು ನ್ಯಾಯ ಕೇಳಿ ಆ, ಪೊಲೀಸ್ ಠಾಣೆ ಮೆಟಲಿಗೆ ಏರಿದ್ರೆ ಅವ್ರನ್ನೇ ಪ್ರತಿ ದೂರು ಪ್ರತಿ ದೂರು ನೀಡಿ ಆ, ಜಾತಿ ನಿಂದನೆ ಆ, ಇದರಲ್ಲಿ ಬಳಸ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ನ್ಯಾಯ ಎಂಬುದು ಇಲ್ಲಿ ಗೊತ್ತಾಗ್ತದೆ. ಅಂದ್ರೆ ಸಾರ್ವಜನಿಕರಿಗೆ ನ್ಯಾಯನೇ ಇಲ್ವಾ ಅಂತ ಅನ್ನುವುದೇ ಇದು ಯಕ್ಷ ಪ್ರಶ್ನೆಯಾಗಿದೆ. ನಿಜವಾದಂತಹ ಆ, ಪಾರದರ್ಶಕವಾದಂತಹ ಆ, ಆಡಳಿತ ನಡೆಸಬೇಕಾದಂತಹ ಜನಪ್ರತಿನಿಧಿಗಳು ಈ ತರ ಒಂದು ಬಂಡತನಕ್ಕೆ ಬಿದ್ದು ನ್ಯಾಯಯುತವಾಗಿ ಮ್, ನ್ಯಾಯ ಕೊಡ್ತಕ್ಕಂಥ ಕೆಲಸ ಮಾಡೋದು ಬಿಟ್ಟು ಆ, ಐದು ಹತ್ತು ಲಕ್ಷ ರೂಪಾಯಿ ಲಂಚದ ಬೇಡಿಕೆ ಇಟ್ಟು ಅವ್ರನ್ನೇ ದೌರ್ಜನ್ಯ ಮತ್ತೆ ದಬ್ಬಾಳಿಕೆಯಿಂದ ಹಲ್ಲೆ ಮಾಡಿ ಅವ್ರನ್ನೇ ದೂರು ಆ, ಅವ್ರ ಮೇಲೇನೆ ದೂರು ನೀಡ್ತಕ್ಕಂಥ ಪ್ರಕರಣ ಬಳಗಾನೂರು ಪ- ಪಟ್ಟಣ ಪಂಚಾಯಿತಿಯಲ್ಲಿ ನಡೆದಿದೆ. ಕೂಡಲೇ ಎಸ್ ಪಿ ಅವರಿಗೆ ನಾವು ಆಗ್ರಹಿಸ್ತೇವೆ, ಅಂತಾರಾಷ್ಟ್ರೀಯ ಮಾನವ ಹಕ್ಕು ನಮ್- ಮತ್ತು ಸಾಮಾಜಿಕ ನ್ಯಾಯ ಸಂಸ್ಥೆಯಿಂದ ಕೂಡಲೇ ತಾವುಗಳು ಬಂದು ಆ ಸಿಸಿಟಿವಿಗಳನ್ನ ಪರಿಶೀಲಿಸಿ, ಆ ಸಾಕ್ಷಿ ನಾಶ ಆಗೋ ಮುಂಚೆ ಸಿಸಿಟಿವಿ ಸಾಕ್ಷಿ ನಾ- ನಾಶ ಆಗೋ ಆಗುವ ಮುಂಚೆ ತಾವು ಆ ಸಿಸಿಟಿವಿಗಳನ್ನ ಪರಿಶೀಲಿಸಿ ಸೂಕ್ತ ಆ, ಯಾರು ತಪ್ಪಿತಸ್ಥರಾದ ಅವ್ರ ಮೇಲೆ ಕಾನೂನು ರೀತಿಯಲ್ಲಿ ಕ್ರಮ ತಗೊಳ್ಬೇಕಂತಲ್ಲ ಈ ಸಂದರ್ಭದಲ್ಲಿ ಹೇಳ್ತೀವಿ. ಆ ಅದೇ ರೀತಿಯಾಗಿ ಸಂಬಂಧಪಟ್ಟ ಇಲಾಖೆಯ ಮೇಲ್ ಪಟ್ಟಣ ಪಂಚಾಯತಿಯ ಮೇಲಧಿಕಾರಿಗಳು ಕೂಡಲೇ ಆತನ ಸದಸ್ಯತ್ವ ರದ್ದು ಮಾಡಿ ಆತನ ಮೇಲೆ ಕಾನೂನು ರೀತಿಯಲ್ಲಿ ಕ್ರಮ ತಗೊಳ್ಬೇಕಂತ ಈ ಸಂದರ್ಭದಲ್ಲಿ ಆಗ್ರಹಿಸುತ್ತೆ. ಒಂದು ವೇಳೆ ಅಧಿಕಾರಿಗಳು ಆಯಿತು, ಅವರು ಸಂಬಂಧಪಟ್ಟ ಇಲಾಖೆಯವರಾಯಿತು, ರಾಜಕೀಯ ಒತ್ತಡಕ್ಕೆ ಮಣಿದು ಈ ಹೋರಾಟ ಇದು ಈ ನ್ಯಾಯಯುತವಾಗಿ ಇರ್ತಕ್ಕಂಥದ್ದನ್ನ ಮರೆಮಾಚಲು ಪ್ರಯತ್ನ ಮಾಡಿದ್ದೆ ಅಂತಪ್ಪ ಅಂದ್ರೆ ನಾವು ಕಾನೂನು ಕಾನೂನಾತ್ಮಕ ಹೋರಾಟಕ್ಕೂ ಸಿದ್ಧ ಇದ್ದೇವೆ ಮತ್ತು ಉಗ್ರ ಹೋರಾಟಕ್ಕೂ ಸಿದ್ಧ ಇದ್ದೇವೆ ಅಂತ ಈ ಸಂದರ್ಭದಲ್ಲಿ ಅಂತರಾಷ್ಟ್ರೀಯ ಮಾನವ ಹಕ್ಕು ಸಾಮಾಜಿಕ ನ್ಯಾಯ ಸಂಸ್ಥೆ ಜಿಲ್ಲಾ ಸಮಿತಿಯಿಂದ ಆಗ್ರಹಿಸುತ್ತೇವೆ.